ಹಾಯ್ ಹಲೋ ಎಲ್ಲರಿಗೂ ಬೆಳಗಿನ ಶುಭೋದಯ. Welcome back to my YouTube channel. Friends, last ವಿಡಿಯೋದಲ್ಲಿ ನಿಮಗೆ interlockbricks ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಆ ಇಂಟರ್ಲಾಕ್ ಬ್ರಿಕ್ಸ್ನಲ್ಲಿ ಯಾವ ಥರ ಮನೆನ ಕಟ್ಟಿದ್ದಾರೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಗೈಸ್. ನೀವು ನೋಡ್ತಿರ್ಬೋದು, ಕಾಣ್ತಿದೆ ಇಂಟರ್ಲಾಕ್ ಬ್ರಿಕ್ಸ್ನಲ್ಲಿ ಯಾವ ರೀತಿ ಗೋಡೆನ ಕಟ್ಟಿದ್ದಾರೆ ಅಂತ. ಇದಕ್ಕೆ ಯಾವುದೇ ರೀತಿ ಸಿಮೆಂಟ್ ಆಗಲಿ ಮರಳಾಗಲಿ ಬಳಸಿಲ್ಲ. ಟೈಲ್ಸ್ಗೆ ಹಾಕ್ತಾರಲ್ಲ ಗಮ್, ಅದನ್ನು ಬಳಸ್ಬಿಟ್ಟು ಗೋಡೆ ಇಟ್ಟಿಗೆನ ಜೋಡಿಸ್ಕೊಂಡು ಹೋಗಿದ್ದಾರೆ. ಯಾವ ರೀತಿ ಕಟ್ತಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ಗೈಸ್. ನೀವು ನೋಡ್ತಿರ್ಬೋದು, ಬೇಸ್ ಮಟ್ಟದ ಮೇಲೆ ಸಿಮೆಂಟ್ ಹಾಕಿ ಆಮೇಲಿಂದ ಅದ್ರ ಮೇಲೆ ಇಟ್ಟಿಗೆನ ಜೋಡಿಸಿದ್ದಾರೆ. ಇಟ್ಟಿಗೆ ಮೇಲೆ ಗಮ್ ಹಾಕ್ಬಿಟ್ಟು ಅದ್ರ ಮೇಲೆ ಇಟ್ಟಿಗೆನ ಇಡ್ತಾರೆ. ಹೇಗೆ ಹಾಕ್ತಾರೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ನೋಡ್ತಿರ್ಬೋದು ನೀವು, ಇದು ಗಮ್ ಹಾಕ್ತಿದ್ದಾರೆ. ಇವಾಗ ಅದ್ರ ಮೇಲೆ ಇಟ್ಟಿಗೆನ ಇಡ್ತಾರೆ. ಇದೇ ಥರ ಇಟ್ಟಿಗೆನ ಜೋಡಿಸ್ತಾ ಹೋಗ್ತಾರೆ ಅಷ್ಟೇ ಗೈಸ್. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಜೋಡಿಸ್ತಿದ್ದಾರೆ ಅಂತ. ಬಾಗಿಲು ಲೆವೆಲ್ಲಿಗೆ ಕಟ್ಟಿದ್ದಾರೆ. ಇಷ್ಟು ಮನೆಗೆ ಬರೀ ಕೇವಲ 3 ದಿನದಲ್ಲಿ ಇಷ್ಟನ್ನ ಕಟ್ಟಿದ್ದಾರೆ. 5 ಜನ ಲೇಬರ್ಸ್ ಬಂದಿದ್ರು. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದಕ್ಕೆ ಯಾವುದೇ ರೀತಿ ಸರ್ವೆಗಳ ಬಳಸಿಲ್ಲ ಗೈಸ್. ಗೋಡೆ ಮೇಲೋದಂಗೆ ಅವರೇ ಮೇಲೆ ಹತ್ತಿ ಅದ್ರ ಮೇಲೆ ನಿಂತ್ಕೊಂಡು ಇಟ್ಟಿಗೆನ ಜೋಡಿಸ್ತಾ ಹೋಗಿದ್ದಾರೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ guys. Thank you for watching. Next ವಿಡಿಯೋದಲ್ಲಿ ಸಿಗೋಣ ಗೈಸ್. Bye, take care.